ಆಗಿರೋದು ಸರ್ ಇದು ಘಟನೆ. ಅದು ಹತ್ ಕಡೆಯಿಂದ ಕ್ಯಾಂಟರ್ ಬರ್ತಾ ಇತ್ತು, ಅವ್ನ್ ಬ್ರೇಕ್ ಹಾಕಿದಾನೆ. ಅಲ್ಲಿ ಇದು ವೀಲು ಕಳ್ಚ್ಕೊಂಬಂದ್ ಇಲ್ಲಿ ಬಿದ್ದಿದೆ. ಆ ವೀಲ್ ಕಳ್ಚ್ಕೊಂಡ್ ಬಂದ್ ಬೀಳ್ತಾನೆ, ಯಾವ್ದೋ ಕಾರ್ ಬಂದು ವೀಲ್ ಹೊಡೆದ್ಬಿಟ್ಟು ಇದು ಆಪೋಸಿಟ್ ತಿರುಗಿತ್ತು. ಆ, ಮತ್ತೆ ಇದು ಜಯಂಟ್ರ್ ಬಂದು ಇದು ನಮ್ ಬಸ್ ಹೊಡಿಬೇಕಾಯ್ತು. ಆ, ಇದು ಜಯಂಟ್ರು ಬಸ್ ಹಂಗೆ ಕಂಟ್ರೋಲ್ ಮಾಡ್ಕೊಂಡು ಮುಂದೆ ಹಾಕಿ ಮತ್ತೆ ಬಂದ್ ನೋಡೋಷ್ಟ್ರಿಗೆ ಕಾರು accident. ಮತ್ತೆ ಅಲ್ಲೊಂದು ಬೈಕ್ ಇತ್ತು, ಬೈಕು accident ಆಗಿತ್ತು, ಬೈಕ್ ಸ್ಪಾಟ್ ಆಗ್ಬಿಟ್ಟಿದ್ದ. ಬಂದ್ ನೋಡೋಷ್ಟ್ರಿಗೆ ಸರ್ ನಾವು ನೋಡಿದ್ರೆ ಭಯಂಕರ ಇತ್ತು.
ನೀವು ನೋಡಿದಾಗ ಯಾವ ರೀತಿ ಇತ್ತು ಘಟನೆ? ಹಾ.
ನೋಡಿದ್ರೆ ಅಲ್ಲಿ ಬೈಕ್ ನೋಡಿದ್ರೆ ಭಯಂಕರ ಆಗಿತ್ತು ಬೈಕ್ ಅವನು.
ಹಾ. ನೀವು ಕೂದಲೆಳೆ
ಒಂದೇ ಒಂಚೂರು ಜಸ್ಟ್ ಮಿಸ್ ಗ್ಲಾಸ್ಗೆ, ಬಸ್ ಗ್ಲಾಸ್ಗೆ ಗ್ಲಾಸ್ ಗ್ಲಾಸ್ ಹೊಡಿಬೇಕಾಯ್ತು.
ಹಾ. ಅದು ಹೊಡೆದ್ರೆ ನಿಮ್ಗೂ ಸಮಸ್ಯೆ ಆಗೋದು.
ಅದು ಹೊಡೆದ್ರೆ ನಮಗೂ ಸಮಸ್ಯೆ ಆಗುತ್ತೆ, ಕಣ್ಣು ಇಲ್ಲ ಏನಾದ್ರು ಒಂದು ಹೋಗಿರುತ್ತೆ.
ಪೊಲೀಸವ್ರು ನೀವೇ ತಿಳಿಸಿದ್ರ?
ಹೌದು, ಪೊಲೀಸ್ ಅವ್ರಿಗೆ ನಾವೇ ಗೂಗಲ್ ಅಲ್ಲಿ ಕಾಲ್ ಮಾಡಿ ತಿಳಿಸ್ತೇವೆ ಸರ್, ಸೂಲಿಬೆಲೆ ಪೊಲೀಸ್ ಸ್ಟೇಷನ್ಗೆ.
ಎಷ್ಟ್ ಜನ ಇದ್ರು ನೀವು ಡೆತ್ ಆದಾಗ?
ಸರ್ ಡೆತ್ ಆದಾಗ ನಾವು ಒಂದು ಇಲ್ಲಿ ಒಂದ್ ನಾಲ್ಕೈದು ಜನ ಇದ್ರಿ ಅಷ್ಟೇ ಸರ್.
ಹ್ಮ್.
ಅವ್ರ್ಯಾರೋ ಒಂದ್ ಇಬ್ರು ಮೂವರು ಲೇಡೀಸು ಎಲ್ಲ ಇದ್ರು ಆ ಟೈಮಲ್ಲಿ.
ಹ್ಮ್.
ನೀವು ನೀವು ಯಾವ ಕಡೆ ಹೋಗ್ತಾ ಇದ್ರಿ?
ನಾವ್ ಇದ್ ಕಡೆ ಸರ್, Hoskote ಸೈಡ್ ಹೋಗ್ತಾ ಇದ್ರಿ.
Hoskote ಸೈಡ್ ಹೋಗ್ತಾ ಇದ್ರಿ.
ಹೌದು, ನಮ್ದು ಸಾನಾ ಟೂರ್ಸ್ ಅಂತ ಟ್ರಾವೆಲ್ಸ್ ಅಂತ ಹೇಳಿ ಬಸ್ಸು.
ಎಷ್ಟ್ ಗಂಟೆಗೆ ಸರ್ ಇದು ಘಟನೆ ಆಗಿದೆ?
ಸರ್ ನಾಲ್ಕು ಮೂವತ್ತು.
ಸರ್, ನೀವೇನಾದ್ರೂ ಇದ್ರಾ?
ಸರ್ ಅದೇ ಸರ್, ಇದು ಅವನು ಯಾವಾಗ ಲಾರಿ ಬ್ರೇಕ್ ಹಾಕಿದಾನ ಅದು ಇದು ಕಳ್ಸ್ಕೊಂಬಂದ್ ಬಿದ್ದಿದ್ದೆ.
ಲಾರಿಯಿಂದನೇ ಎಲ್ಲ ಈ ಅನಾಹುತ ಆಗಿರುವಂಥದ್ದು.
ಹೌದು.